ಇದು ಚೆನ್ನಾಗಿದೆ, ಕಥಕಳಿ ಸೆಟ್ ಚೆನ್ನಾಗಿ ಹೋಗುತ್ತೆ.
ನಾನು ಇವಾಗ ತುಳು ಕಲಿತಾ ಇದ್ದೀನಿ.
ಕಾಟನ್ ಸ್ಯಾರಿ.
ನಿಮ್ಗೆ ತುಳು ಬರುತ್ತೆ? ನಾನು ಇವಾಗ ಕಲಿತಾ ಇದ್ದೀನಿ. ನಮ್ದು ಉಡುಪಿ, ಆದ್ರೆ ನಾನು ಹುಟ್ಟಿದ್ ಬೆಳ್ದಿದ್ದು ಬೆಂಗಳೂರು. ಈಗ ಯಾನ್ ತುಳು ಕಲ್ಪುವೆ, ಅರ್ಥ ಆಪುಂಡು, ಪಾತೆರ್ಲ ಒಂತೆ ಬಂಗ ಆಪುಂಡು ಅಂತ ಸ್ವಲ್ಪ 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 ಕಲಿತೆ. ಹ್ಞೂ, ಬಾ ಬಾ ಕಂದ. ಏನಾಯ್ತು, ಏನಾಯ್ತು ಕಂದನ್ಗೆ? ಯಪ್ಪ, ಏನಾಯ್ತು? ಅಕ್ಕ ಇದ್ರ ಎದುರಿಸಿದ್ಲಾ? ಹ್ಮ್. ಹಾಯ್. ನೋಡಿ, ನಮ್ಮ ಸವಿತನಿಗೆ ಸಪೋರ್ಟ್ ಮಾಡಿ. ಅವಳು ಇಲ್ಲಿ ಸ್ಟಾರ್ ಬೇಡ ಸ್ಟಾಲ್ ಹಾಕಿದ್ದಾಳೆ. ಬನ್ನಿ, RR ನಗರದಲ್ಲಿ 14, 15, 16 RR ನಗರದಲ್ಲಿ ಬಯಲು ರಂಗಮಂದಿರ ಅಂತ, ಅಲ್ಲಿ ಬನ್ನಿ, ಸಪೋರ್ಟ್ ಮಾಡಿ. ಪೂಜಾ ಸವಿತಾ ಸವಿ ಯೂಟ್ಯೂಬ್ ಚಾನಲ್ಲು ಸ್ಪಂದನ ಇವರಿಲ್ಲಿ RR ನಗರದಲ್ಲಿ ಒಂದು ಸ್ಟಾಲ್ ಹಾಕಿದ್ದಾರೆ. ಇವರು ಮಣ್ಣಿಂದು ಟೆರಾಕೋಟ್ ಅಂತ ನೋಡಿ, ಇದೆಲ್ಲ ಅವರೇ ಕೈಯಿಂದ ಮಾಡ್ತಾರೆ. ದಯವಿಟ್ಟು ಇವತ್ತು, ನಾಳೆ, ನಾಡಿದ್ದು ಇರುತ್ತೆ. RR ನಗರದಲ್ಲಿ ಬಯಲು ರಂಗಮಂದಿರ ಅಂತ ಹೇಳಿ, ಅಲ್ಲಿ ಬನ್ನಿ. ನಿಮ್ಮ ಕೈಯಲ್ಲಾಗಿದ್ದು ಒಂದು ತಗೊಳ್ಳಿ. ನೀವು ಹಾಕ್ಕೊಳ್ಳಲ್ಲ ಅಂದರೂ ಫ್ರೆಂಡ್ಸ್ಗೆ ಗಿಫ್ಟ್ ಕೊಡೋ ಥರ ಕೊಡಿ. ಅವಳಿಗೆ ಸಪೋರ್ಟ್ ಮಾಡಿ.
ಓಪನ್ ಮಾಡಿ ಮಾಡಿ, ಓಪನ್ ಮಾಡಿ ಇದೆಲ್ಲ.
ನನಗೆ ಕನ್ನಡಕ ಹಾಕ್ಕೊಂಡಿಲ್ಲ, ಮೆಸೇಜ್ ಕಾಣಿಸಲ್ಲ.
ಕವರ್ ಆಗ್ತಿದೆ.
ನೋಡಿ, ಇಲ್ಲಿ ಬನ್ನಿ, ಶ್ರೀ TN Balakrishna ರಂಗಮಂದಿರ, ಅಲ್ಲೇ ಇವಳು ಸ್ಟಾಲ್ ಹಾಕಿದ್ದಾಳೆ. ದಯವಿಟ್ಟು ದಯವಿಟ್ಟು ಬನ್ನಿ. ತುಂಬ ಚೆನ್ನಾಗಿದೆ, ತುಂಬ ಸೇಲ್ ಆಗ್ತಾ ಇದೆ. ಅದೇ ಥರ ಆಗಲಿ ಅವಳಿಗೆ. ಇವರು ಮಮ್ಮಿ ಪೂನಾದಲ್ಲಿರೋದಂತೆ, ಅವ್ರಿಗೆ ಹೇಳಿ ಕಳಿಸಿದಾರಂತೆ, ಹೋಗಿ ಅವಳ ಹತ್ರ ತಗೊಳ್ಳೇಬೇಕು ನೀನು, ಸ್ಟಾಲ್ ಹಾಕಿದ್ದಾರೆ ಅಂತ ಹೇಳಿ ತಗೊಳಕ್ ಬಂದಿರೋದು ಇವರು. ಹಂಗೆಲ್ಲರೂ ಬನ್ನಿ, ಅವಳ ಚಾನಲ್ಗೂ ಸಪೋರ್ಟ್ ಮಾಡಿ, ಮತ್ತು ಅವಳು ಮಾಡ್ತಿರೋ ಒಡವೆಗೂ ಸಪೋರ್ಟ್ ಮಾಡಿ.
ನೋಡ್ತೀರಾ? ಇದು ಹೊಸದು. ಹಾ, ಇದು ಚೆನ್ನಾಗಿದೆ. ಇದೆಲ್ಲ ಹೊಸದಿದೆ, ಸ್ಟೆಪ್ಸು ಹೊಸದು ನೋಡಿ. ಒಂದು ಸೆಲೆಕ್ಟ್ ಮಾಡಿದ್ದೆಲ್ಲ ಇಲ್ಲಿ ಕೊಡಿ.
ಏನಪ್ಪ?
ಇದು ಏನು?
ಅದು ಏನದು? ಟೆಡ್ಡಿ ಬೇರ? ಹಲೋ ಕಿಟ್ಟಿನಾ?
ಕನ್ನಡ.
ಈ ತರ ನೋಡ್ತೀರಾ, ಸೆಟ್ ಬರುತ್ತೆ.
ಸವಿತಾ ಸವಿ ಅವಳ ಗಾಡಿ ಅರ್ಧ ಗಾಡೀಲಿ ಕೂತಿದ್ದಾಳೆ. ಅವಳು ನನಗಿಂತ ಚಿಕ್ಕೋಳು, ಅದಕ್ಕೆ ಹೋಗೇ ಬಾರೆ ಅಂತೀನಿ. ಮಗಳ ಥರ, ಯಾರು ಬೇಜಾರು ಮಾಡ್ಕೊಬೇಡಿ. ಅರ್ಧ ಗಾಡಿ ಇಲ್ಲಿಟ್ಟಿದ್ದಾಳೆ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ.
ಇಲ್ಲಿ Bennekrishna vlogs ಅವರು ಬಂದಿದ್ದಾರೆ, ಯೂಟ್ಯೂಬರು.
ಏನಪ್ಪ? ಏನಪ್ಪ ಅದು? ಆಂಟಿದ್ ಗಾಡಿ, ಆಂಟಿದ್ ಗಾಡಿ ಅದು. ಆಂಟಿ ಬೇಗ ಕಾರ್ ತಗೊಳಂಗಾಗ್ಲಿ, ಅವಳು ಕಾರ್ ತಗೊಳಂಗಾಗ್ಲಿ ಸವಿತಾ.
ಇಷ್ಟ ಬರ್ಲಿ ಮ್ಯಾಮ್.
ನೀವೆಲ್ಲ ಅವಳಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ಕಾರ್ ತಗೊಳ್ತಾಳೆ. ಈ ಗಾಡಿಲಿ ಬಿಸಿಲು ಮಳೆ ಎಲ್ಲ ಆಗತ್ತೆ, ಕಾರ್ ತಗೊಂಡ್ರೆ ಸೇಫ್ಟಿ ಆಗಿರ್ತಾಳೆ.
ಅಲ್ಲಲ್ಲ, ಕಾರ್ ತಗೊಂಡ್ರೆ ಲಗೇಜ್ ಎಲ್ಲ ಒಂದೇ ಸರಿ ತುಂಬ್ಕೊಂಡು ಹೋಗ್ತೀವಿ.
ತುಂಬ್ಕೊಂಡ್ ಹೋಗ್ಬೋದು. ಕಾರ್ ಆದ್ರೆ ಲಗೇಜ್ ಎಲ್ಲ
ಆಮೇಲೆ ನಾನು ನನ್ನ ವೀಲ್ ಚೇರು ಎಲ್ಲ ತುಂಬ್ಕೊಂಡು ಹೋಗ್ತೀವಿ.
ತುಂಬ್ಕೊಂಡ್ ಹೋಗ್ಬೋದು. ದಯವಿಟ್ಟು ಅವಳು ಕಾರ್ ತಗೊಳ್ಳೋ ತರ ಸಪೋರ್ಟ್ ಮಾಡಿ ಅವಳಿಗೆ. ಅವಳಗ್ ಮನ್ಸಲ್ಲಿ ಇತ್ತೋ ಏನೋ ಗೊತ್ತಿಲ್ಲ ನನಗೆ.
ಅದನ್ನೇ ಹೇಳಕ್ ಬಂದೆ ನಾನು, ಅಷ್ಟ್ರಲ್ಲಿ ನೀವ್ ಹೇಳ್ಬಿಟ್ರ. ಮತ್ತೆ ಓಲಾ ಊಬರ್ ಮಾಡ್ಕೊಂಡು ನಾನೊಂದ್ ಕಡೆ ಲಗೇಜ್ ಕೊಟ್ಟು ಕಳ್ಸಿ, ಇನ್ನೊಂದ್ ಕಡೆ ನಾನ್ ಬರೋ ಅಷ್ಟ್ರಲ್ಲಿ ಟೈಮ್ ಹೋಗಿರುತ್ತೆ.
ಹೌದೌದು ಹೌದು ಹೌದು, ಅದಕ್ಕೆ ಅವಳೇ ಒಂದು ಓನ ಕಾರ್ ತಗೊಳ್ಳಕ್ಕೆ ಸಪೋರ್ಟ್ ಮಾಡಿ ನೀವೆಲ್ಲ. ಅವಳ ಚಾನಲ್ಗೂ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವರು ಮಮ್ಮಿ ಹೋಗ್ಲೇಬೇಕು ನೀನು ಸ್ಟಾಲ್ಗೆ ಅಂತ ಹೇಳಿದ್ರಂತೆ. ನಂಗೆ ಅವ್ರು ತುಂಬಾ ಇಷ್ಟ ಆದ್ರು ಇವರು. ಎಲ್ಲಿ ಹೋಗೋಣಮ್ಮ, ಎಲ್ಲಿ? ನನಗೂ ಟೈಮ್ ಇರ್ಲಿಲ್ಲ, ಮಗಳು ಮನೆಗೆ ಬಂದೆ. ಸವಿತ ನೋಡಕ್ಕಂತಾನೆ ಮಗಳು ಮನೆಗೆ ಬಂದೆ. ಮಗಳ ಮನೆಗೆ ಬಂದಾಗ ಮಗಳಿಗೆ ಹೇಳ್ದೆ, ಒಂದು 10 ನಿಮಿಷ ಆದ್ರೂ ಕರ್ಕೊಂಡು ಹೋಗಮ್ಮ ಅಂತ.
ನಿನ್ನೆ ಮಾತ್ರ ಎಲ್ಲ ಕಂಪ್ಲೀಟ್ ಮಾಡಿ
ನಾನು ನಾಳೆ ಇಲ್ಲೇ ಇರ್ತೀನಿ, ಅವಳಿಗೆ ಎಷ್ಟು ಸಪೋರ್ಟ್ ಮಾಡಕ್ ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡಕ್ಕೆ ನಾನು ನಾಳೆ 12 ಗಂಟೆಯಿಂದ ಇಲ್ಲಿ ಸ್ಟಾಲಲ್ಲೇ ಇರ್ತೀನಿ.
ಖಾಲಿ ಆಗ್ಬಿಟ್ಟಿದೆ. ತೆಗಿಯಕ್ಕಾಗಿಲ್ಲ ನಾವು.
ಯಾರ್ಯಾರು RR ನಗರದಲ್ಲಿ ಶ್ರೀ ಯಾವುದು ರಂಗಮಂದಿರ ಮರ್ತೆ ಹೋಗುತ್ತೆ, ಬಾಲಕೃಷ್ಣ ರಂಗಮಂದಿರ, ಇಲ್ಲಿ 3 ದಿವಸ ಸ್ಟಾಲ್ ಇರುತ್ತೆ.
ತುಂಬಾ ಟೆರಕೋಟಗಳು ತುಂಬಾ ಟೆರಕೋಟಗಳು
ಇವಳ್ದೇ ಈ ಸ್ಟಾಲ್ ಹಾಕೊಂಡಿದ್ದಾಳೆ ಸರ್.
ಜಾಗ ಇಲ್ಲ. ನಾನು ಟೇಬಲ್ ತಗೊಂಡು
ಅಮ್ಮ ಅಲ್ಲೋಗಿದ್ಯಾ? ಅಮ್ಮ ಅಲ್ಲೋಗಿದ್ದಾಳೆ, ಅಮ್ಮ ಅಲ್ಲೋಗಿದ್ದಾಳೆ.
ಅದ್ ತೆಗ್ದೇ ಇಲ್ಲ, ಹಂಗೆ ಇದೆ. ಫುಲ್ಲು ಇದೆ ಅದು ಟೆರಕೋಟ.
ನೋಡಿ ನಮ್ ಕೃಷ್ಣಪ್ಪ ಹಾಯ್ ಮಾಡು.
ನಾಳೆ ಏನಾದ್ರು ಬರ್ತೀರಾ ಒಂದ್ಸಾರಿ? ಬಂದ್ರೆ ಇನ್ನೊಂದು ಟೇಬಲ್ ಎಕ್ಸ್ಟ್ರಾ ಹಾಕಿರ್ತೀನಿ. ಅವಾಗ ಟೆರಕೋಟ ಎಲ್ಲ ಹಾಕಿ.
ಅಮ್ಮ ಹತ್ರ ಹೋಗ್ತೀಯಾ? ನಡಿ ನಡಿ, ಬಿಟ್ಬಿಟ್ಟು ಬರ್ತೀನಿ. ನೋಡಿ ಇದೆ ಸ್ಟಾಲ್ ಅವಳ್ದು.
ಒಂದು ಯೂಟ್ಯೂಬ್ ಚಾನಲ್ ಇದೆ.
ಅಲ್ಲ ಇವನು ಅಮ್ಮ ಹತ್ರ ಹೋಗೋಣ, ಅಮ್ಮ ಹತ್ರ ಹೋಗೋಣ ಅಂತ.
ಜಾಸ್ತಿ ಏನ್ ಡಿಫ್ರೆನ್ಸ್ ಬರಲ್ಲ.
ಏನ್ ಕಂದ ಎಲ್ಲಿ?
ಈ ಪೋರ್ಷನ್ ಬಂದ್ರೆ ಚೆನ್ನಾಗಿ ಕಾಣಲ್ಲ ಕಡಲ್.
ನಾನ್ ಅಮ್ಮ ನೋಡ್ತಾಳೆ, ನನ್ಗಾಗಲ್ಲ.
ಸೇಮ್ ಗೋಲ್ಡ್ ವಾಚ್ ಒಟ್ಟಿಗೆ ಪೇರ್ ಮಾಡಿ.
ನೋಡಿ ಏನ್ ಚಿನ್ನಿ, ಟೆರಾಕೋಟ ಆಭರಣ ತಯಾರಿಕೆ. ಇವಳೆ ಓನ ಕೈ, ಅವಳೇ ಕೂತ್ಕೊಂಡು ಮಾಡೋದು. ಅವಳಿರೋ ಪರಿಸ್ಥಿತಿಗೆ ನಿಜವಾಗ್ಲೂ.
RR ನಗರಲ್ಲಿ ಬಾಲಕೃಷ್ಣ ರಂಗಮಂದಿರ ಅಂತ ಏನೋ. ಇಲ್ಲ, ಅವನ್ ಮಗಳು RR ನಗರಲ್ಲಿ.
ಹಾ ಹಾ, ನನ್ ಮಗಳು, ನನ್ ಮಗಳು. ಹಾ
ನಮ್ಮ ಮಮ್ಮಿ ಹೇಳಿದ್ದು.
ಹಾ ಹಾ.
ಓಕೆ ಓಕೆ, ನಿಮ್ಗೆ ಕನ್ನಡ ಎಕ್ಸ್ಪ್ಲೇನ್ ಮಾಡಕ್ ಬರ್ತಾ ಇಲ್ಲ ಪಾಪ, ಆದ್ರೂ ಟ್ರೈ ಮಾಡ್ತಾ ಇದ್ದೀರಾ.
ದಯವಿಟ್ಟು ಇವಳ ಚಾನಲ್ಲು ಮತ್ತೆ ಇವಳ್ದು ಈ ತರ ಗೋಲ್ಡ್, ಇದೆಲ್ಲ ಮಣ್ಣಿಂದ್ರಲ್ಲಿ ಮಾಡೋದು. ಇದೆಲ್ಲ ಮಣ್ಣೆ, ಮಣಿಯಲ್ಲ.
ಓಕೆ, ನೆಕ್ಸ್ಟ್.
ನೀವು ಹಾಕೊಳ್ಳಲ್ಲ ಅಂದ್ರು ಯಾರಿಗಾದ್ರೂ ನೀವು ಗಿಫ್ಟ್ ಆಗಿ ಕೊಡ್ಬೋದು. ದಯವಿಟ್ಟು ಅವಳ ಚಾನಲ್ಗಾಗ್ಲಿ ಅವಳದು ಸ್ಟಾಲ್ಗಾಗ್ಲಿ ಸಪೋರ್ಟ್ ಮಾಡಿ. ಏನಾದ್ರೂ ಒಂದು ತಗೊಳ್ಳಿ. ಅವಳು ಎರಡು ಕಾಲಿಲ್ದೆ ಪಾಪ ಮಗುನ್ ಸಾಕೊಂಡು ಏನೋ ಅವಳು ಒಂಟಿ ಜೀವನ ಮಾಡ್ತಾ ಇದ್ದಾಳೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅವಳಿಗೆ, ಅವಳ ಚಾನಲ್ಗೂ ಸಪೋರ್ಟ್ ಮಾಡಿ. ನೋಡಿ, ಅರ್ಧ ಗಾಡೀಲಿ ಕೂತಿದ್ದಾಳೆ, ಅರ್ಧ ಗಾಡಿನ ಸೈಡಲ್ಲಿ ಇಟ್ಟಿದ್ದಾಳೆ. ನಾನು ಅವರ follower ma'am. Thank you, thank you Lokesh ಅವರೇ, thank you. ಎಲ್ಲರೂ ಅವಳಿಗೆ ಸಬ್ಸ್ಕ್ರೈಬ್ ಮಾಡಿ. ಏನ್ ಕಂದ, ಅವ್ರ ಗಾಡಿ ತೋರಿಸ್ಬೇಕಾ? ಅವ್ರ ಗಾಡಿ ತೋರಿಸ್ತೀನಿ. ಅವ್ರ ಗಾಡಿ ತೋರ್ಸು ಅಂತಿದ್ದಾಳೆ, ನಮ್ ಕೃಷ್ಣ ತೋರ್ಸು ಅಂತಿದ್ದಾನೆ. ನೋಡಿ, ಅರ್ಧ ಗಾಡಿ ಇಲ್ಲಿಟ್ಟಿದ್ದಾಳೆ. ಇನ್ನು ಅರ್ಧ ಗಾಡಿಲಿ ಅವಳು ಕೂತಿದ್ದಾಳೆ. ಇದಿಷ್ಟು ಅವಳೆಲ್ಲ ಪಾಪ ತಗೊಂಡೋಗ್ಬೇಕು, ತರ್ಬೇಕು. ಇವಾಗ ರಾತ್ರಿ ಆಗಿದ ತಕ್ಷಣ ಇದನ್ನೆಲ್ಲ ತುಂಬಬೇಕು. ಪಾಪ ಒಬ್ಳೆ ಎಲ್ಲ ಮಾಡ್ಬೇಕು. ಹಾಗಾಗಿ ಸ್ವಲ್ಪ ಸಪೋರ್ಟ್ ಮಾಡಿ ಅವಳಿಗೆ.
ನಾವ್ ರಿಕ್ವೆಸ್ಟ್ ಮಾಡ ಆ ಕಡೆಯಿಂದ ಹೋಗೋಣ ಕೇಳು. ಏ ದಿಯಾ, ಹೋಗೋಣ ಬಾ.
ನೋಡಿ,
ಇವಳು ಹಿಡ್ಕೊಂಡ್ ಆಗಲ್ಲ, ಹಿಂಗೆ ಹೋಗೋಣ.
Thank you Lokesh ಅವರೇ. ಎಲ್ಲರೂ ಸಪೋರ್ಟ್ ಮಾಡಿ ಅವಳಿಗೆ. ನಾನು ಯಾರ್ದು ಮೆಸೇಜ್ ಓದ್ತಾ ಇಲ್ಲ. ನಾನು ಯಾರ ರೀಲ್ಸು ನಾನು ಅವರ್ ರೀಲ್ಸ್ ನೋಡಿದ್ದೇನೆ. ಆ ವಿಡಿಯೋ ನೋಡಿ, ರೀಲ್ಸ್ ನೋಡಬೇಡಿ ದಯವಿಟ್ಟು. ವಿಡಿಯೋ ನೋಡಿ, ಯೂಟ್ಯೂಬಿಗೆ ಸಪೋರ್ಟ್ ಮಾಡಿ.
ಮ್ಯಾಮ್, ನಮ್ ಕಾಸು ಕೊಡ್ರೆ ನಿಮ್ದು.
ಯಾರು RR ನಗರದಲ್ಲಿದ್ದೀರಾ? RR ನಗರದಲ್ಲಿ TN Balakrishna. Thank you, thank you ಮಾ, thank you, thank you ಪಾ.
Thank you.
ಏನಪ್ಪ? ನೋಡಿ, ನಿಮ್ ಸವಿತಾ ಫಾಲೋವರ್ ನಾವು ಅಂತಿದ್ದೀರಲ್ಲ, ದಯವಿಟ್ಟು ಅವಳೆಲ್ಲ ವಿಡಿಯೋ ನೋಡಿ, ಎಲ್ರಿಗೂ ಶೇರ್ ಮಾಡಿ ಅವಳ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡಿಸಿ. ಅವಳಿಗೆ ಇನ್ನೇನು 50 ಆಗ್ತಾ ಇದೆ, 1 ಲಕ್ಷ ಆಗ್ಲಿ. ಒಂದ್ ಕಾರ್ ತಗೊಳ್ಳೋ ತರ ನೀವೆಲ್ಲ ಸಪೋರ್ಟ್ ಮಾಡಿ ಅವಳಿಗೆ. ಇನ್ನೇನು ಕೊಡೋದ್ ಬೇಡ, ಕಾರ್ ಒಂದ್ ಕೊಡಿಸ್ಬಿಡೋಣ ಸಾಕು ಎಲ್ರು ಸೇರಿ.
ಅಲ್ಲಿವರೆಗೂ ಮುಟ್ಬೇಕಂತ ನಾನು ಕಷ್ಟ ಪಡ್ತಾ ಇದೀನಿ. ಬಟ್ ಏನ್ ಗೊತ್ತಾ, ರೀಚ್ ಆಗ್ತಾ ಇಲ್ಲ ಅವಳ ವಿಡಿಯೋಸ್ ಎಲ್ಲ.
ಹೌದೌದು, ಮಾತಾಡ್ಬಾರ್ದು,
ಇವಾಗ ವಿಡಿಯೋಸ್ ಎಲ್ಲ ಮೊದ್ಲು ತರ ರೀಚ್ ಆಗ್ತಾ ಇಲ್ಲ. ಕಲಾ ಮಾಧ್ಯಮದಲ್ಲಿ ಬಂತಲ್ಲ, ಅವಾಗ ಚೆನ್ನಾಗಿ ರೀಚ್ ಆಯ್ತು.
ಹೌದೌದು, ಹಾ ಹೌದೌದು, ಹೋಗ.
ಸೊ ಇವಾಗ ಅವಾಗೆಲ್ಲ ಮಂತ್ಲಿ ಇದೆಲ್ಲ ಬರ್ತಾ ಇತ್ತು, ಇವಾಗ ಮಂತ್ಲಿ ಬರ್ತಾ ಇಲ್ಲ.
ಹಾ
ಮತ್ತೆ ಮಾಮೂಲಿ 2 ತಿಂಗಳು 3 ತಿಂಗಳು ಆಗ್ಬಿಟ್ಟಿದೆ.
ಹೌದೌದು, ಮಂತ್ಲಿ ಮಂತ್ಲಿ ಬಂದ್ರೆ ಅವಳಿಗೆ ಸ್ವಲ್ಪ ಇರು.
ಹೆಲ್ಪ್ ಆಗುತ್ತೆ.
ಓ ನಡಿ, ಅಮ್ಮನ ಹತ್ರ ನೀನ ಕೊಟ್ಬಿಟ್ಟು ನಾನು ಬರ್ತೀನಿ. ನಮ್ ಕೃಷ್ಣ ತುಂಬಾ ಗಲಾಟೆ ಮಾಡ್ತಿದ್ದಾನೆ, ಬಿಡ್ತಾ ಇಲ್ಲ. ಅಮ್ಮ, ಇವನ್ನ ಕರ್ಕೋ. ಅವನ್ ಕೇಳ್ತಿಲ್ಲ ಅಮ್ಮ ಅಮ್ಮ. ನೋಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಅವಳಿಗೆ ಸಪೋರ್ಟ್ ಮಾಡಿ. ನೋಡಿ, ಅಲ್ಲಿ ನಂಬರ್ ಇರುತ್ತೆ, ನಂಬರ್ಗೆ ಆರ್ಡ್ರ್ ಕೊಟ್ಟರೆ ಆನ್ಲೈನಲ್ಲಿ ಕಳಿಸ್ತಾಳಂತೆ.
ನೋಡ್ತಾ ಇದ್ದೀನಿ. ನಿಜ ಟೈಮ್ ಸಿಗುತ್ತೆ ತಗೊಳ್ಳಿ ಅಂತ ವಿಡಿಯೋಸ್ ಅಲ್ಲೇ ನೋಡ್ತೀವಿ, ಮಗಳಿಗೆ ಹೋಗಿ ತಗೊಳ್ಳಿ ಅಂತ ಹೇಳಿದ್ರು.
ಇದೆಲ್ಲ ಮಣ್ಣಲ್ಲೇ ಮಾಡಿರೋದು. ಇದೆಲ್ಲ ಮಣ್ಣೆ. ಇದೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಲ್ವಾ?
ಮೊನ್ನೆ ಬೆಂಗಳೂರು ಅಷ್ಟೇ.
ನೋಡಿ, ಇದೆಲ್ಲ ಮಣ್ಣಲ್ಲೇ ಮಾಡಿರೋದು.
ನಾನು ಯಾವಾಗ ನಿಮ್ಗೆ ಬರ್ತಾ ಇದೆ ಅಂತ ಗೊತ್ತಿಲ್ಲ.
ಅವಳಿಗೆ ನಾನು ಸುಮ್ಮನೆ ಅವಳಿಗೆ ಹೇಳಲಿಲ್ಲ, ನಾನು ಇಲ್ಲಿಗೆ ಬಂದ್ಮೇಲೆ ಫೋನ್ ಮಾಡಿದೆ ನಾನು.
ಸೇಲಿ ಯಾವ ಪ್ಲೇಸಲ್ಲಿ ಹಾಕಿದ್ದೀರಾ ಮೇಡಮ್? ಆಕ್ಚುಲಿ RR Nagar, Rajarajeshwari Nagar.
RR ನಗರದಲ್ಲಿ ಇವತ್ತು, ನಾಳೆ, ನಾಡಿದ್ದು ಅವರೇ ಬೇಳೆ ಮೇಳ ಅಂತ, TN Balakrishna ರಂಗಮಂದಿರ ಅಲ್ಲಿ.
ಅವರೇ ಬೇಳೆ ಮೇಳ ಅಂತ ನಡೀತಾ ಇದೆ. ಬಾಲಕೃಷ್ಣ ಬಾಲಕೃಷ್ಣ
ನಾವು ಆ ಕಡೆಯಿಂದ ಎಂಟ್ರೆನ್ಸು, ಆ ಕಡೆಯಿಂದ ಬಂದರೆ ವಾಪಸ್ ಬರುವಾಗ ಎರಡನೇ ಲೈನಲ್ಲೇ ಇಲ್ಲಿರ್ತಾಳೆ. ದಯವಿಟ್ಟು ಬನ್ನಿ.
ಹೌದಾ?
ನಾಳೆ ನಾನು ಇಲ್ಲೇ ಇರ್ತೀನಿ. ಸವಿತನ್ಗೆ ಎಷ್ಟು ನನ್ನ ಕೈಯಲ್ಲಿ ಸಪೋರ್ಟ್ ಮಾಡೋಕ್ಕಾಗತ್ತೆ ನಾನು ಮಾಡ್ತೀನಿ.
Thank you madam, thank you.
<laughs> ಯಾರು ಬರ್ತೀರೋ ಬನ್ನಿ, ಆದರೆ ಬಂದು ಸುಮ್ಮನೆ ಹೋಗ್ಬಾರ್ದು, ಏನಾರು ತೊಗೊಳಂಗಿದ್ರೆ ಮಾತ್ರ ಬನ್ನಿ.
ನಿಜ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರಲ್ಲ ನೀವು, ಅದಕ್ಕೆ ಖುಷಿ ಆಯ್ತು.
ಅಲ್ಲ, ನಾನು ನಿಜವಾಗಿ ನೀನು ನೋಡಕ್ಕಂತಾನೆ ನೀನು ಮೊನ್ನೆ ಹೇಳ್ದಾಗ್ಲೇನೆ ನನಗೆ ಬರಬೇಕು ಅಂತ. ಅದಕ್ಕೆ ಇವತ್ತು ನನ್ನ ಮಗಳಿಗಂದೆ, ನನ್ಗೆ ಇಲ್ಲಿ ಗೊತ್ತಿಲ್ಲ ಓಡಾಡಿ, ಅದಕ್ಕೆ ನಾನು ಅಂದೆ ಒಂದು 10 ನಿಮಿಷ ನೀನು ಹೋಗಿ ತೋರಿಸು, ನಾಳೆ ನನ್ಗೆ ಹೋಗಕ್ಕೆ ಗೊತ್ತಾಗತ್ತೆ ಅನ್ಕೊಂಡು ಅವಳನ್ನ ಕರ್ಕೊಂಡು ಬಂದೆ. ಅವಳಿಗೂ ಪಾಪ ಇವತ್ತು ಶುಕ್ರವಾರ ಕಾಲ್ಸ್ ಇರುತ್ತೆ, ನಾನು 10 ನಿಮಿಷ ಬಾ ಅಮ್ಮ ಅಂತ ಆಟೋ ಬುಕ್ ಮಾಡ್ಕೊಡು ಅಂದೆ.
ಅದು 10 ನಿಮಿಷಕ್ಕೆ ಬರಕ್ಕಾಗುತ್ತಾ ನೀವು ಬಂದು ಇಲ್ಲಿಗೆ?
ಹೌದು, ಫೋನ್ ಬರ್ತಾ ಇದೆ ಸವಿತಾ
ಇಲ್ಲ, ಯಾವ್ದೋ ಹೊಸ ನಂಬರು.
ನೋಡಿ.
ಫೋನ್ ಎತ್ಬಿಟ್ರೆ ಮತ್ತೆ ಇದಾಗ್ಬಿಡುತ್ತೆ, ಲೈವ್ ಆಫ್ ಆಗ್ಬಿಡುತ್ತೆ ಫೋನ್ ಎತ್ಬಿಟ್ರೆ.
ಹೌದು, ಲೈವ್ ಮ್ಯೂಟ್ ಮಾಡ್ಬಿಟ್ಟು ಎತ್ತಮ್ಮ ಆಗತ್ತೆ.
ಆಗುತ್ತಾ?
ಹಾ, ಲೈವ್ನ ಮ್ಯೂಟ್ ಮಾಡುವ, ಇದು ಮ್ಯೂಟು.
ಹಾ ಹಾ, ಓಕೆ, ಮ್ಯೂಟ್ ಮಾಡಿ ಕಾಲ್ ರಿಸೀವ್ ಮಾಡ್ಬೋದಾ?
ಆಮೇಲೆ ನಾನು ಇಲ್ಲಿ ಹೋಗ್ಬಿಡುವ, ಹೋಗ್ಬಿಟ್ಟಿದ್ದು ನಿನ್ಗೆ ಯಾರಿಗ್ ಬೇಕು ಅರ್ಜೆಂಟ್ ಕಾಲ್ ರಿಸೀವ್ ಮಾಡುವ.
ಹಾ ಹಾ ಹಾ
ಆಮೇಲೆ ಯೂಟ್ಯೂಬ್ ಓಪನ್ ಮಾಡಿ ಲೈವ್ ಎಂಡ್ ಅಂತ ಕೊಡ್ಬೇಡ ನೋಡಿ, ಈಗ ಬರುತ್ತೆ.
ಹಾ ಹಾ ಹಾ, ಗೊತ್ತಾಯ್ತು, ಕಂಟಿನ್ಯೂ ಅಂತ ಕೊಡ್ಬೇಕು.
ಆಕಾ ಅಷ್ಟೇನೆ.
ಇವಾಗ ಗೊತ್ತಾಯ್ತು ಬಿಡಿ.
ಹಾ, ಅಯ್ಯೋ, ತುಂಬಾ ಕಲಿಯೋದಿರುತ್ತೆ, ತುಂಬಾ ಕಲಿಯೋದಿರುತ್ತೆ.
ಈಗ ಒಬ್ಬೊಬ್ರಿಂದನೂ ಒಂದೊಂದು ತಿಳ್ಕೊಳ್ಳೋದಿರುತ್ತೆ ಅಲ್ವಾ? ನಮ್ಗೆ ಏನೇನೋ ಗೊತ್ತಿರಲ್ಲ.
ನಿಮ್ಮನ್ನ ನೋಡ್ತೀವಿ ಮೇಡಮ್, ಫಾಲೋ ಮಾಡ್ತೀವಿ.
ಹಾ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವಳ ಚಾನಲ್.
ಮಾಡಾಗಿದೆ.
ಮಾಡಿದ್ದೀರಾ? ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ.
ಆ
ಅವಳು ಹಾ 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 ಇಲ್ಲ, ಅವಳ ವಿಡಿಯೋನ
ನಾನು ಅಲ್ಲೊಬ್ರು ವೀಲ್ ಚೇರ್ ಕೂತ್ಬಿಟ್ಟು ಅವರು ನನ್ನ ನೋಡಿಲ್ಲ, ಆಮೇಲೆ ಫೇಸ್ ತಿರುಗಿದ್ರೆ ಇವರು. ನೋಡಿದ್ವಿ.
ಅವ್ರ ಆ ಕಡೆ ಇದೆ ಸ್ಟಾಲ್.
ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಅವಳು ಒಂದು ಕಾರ್ ತಗೊಳ್ಳೋ ತರ ಆದ್ರೆ ಇವೆಲ್ಲ ಅವಳು ಮೆಟ್ರೋದಲ್ಲಿ ತುಂಬ್ಕೊಂಡ್ ಬರ್ಬೇಕಾಗತ್ತೆ. ಒಂದ್ ಸಪೋರ್ಟ್ ನಮ್ ಕೈಯಿಂದ ದುಡ್ಡಂತೂ ಕೊಡಲ್ಲ ಅಲ್ವಾ? ಅವಳ ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋಣ. Thank you support.
ಮಗ ಚೆನ್ನಾಗಿದೆ ಮ್ಯಾಮ್.
ಮಗ ಚೆನ್ನಾಗಿದ್ದಾನೆ. ಇವತ್ತು ಕರ್ಕೊಂಡ್ ಬಂದಿಲ್ಲ, ಸಿಕ್ಕಾಪಟ್ಟೆ ತೀಟೆ ಮಾಡ್ತಾರೆ.
ಅದಕ್ಕೆ ಮನೆಗೆ ಕುತ್ಕೊಂಡಿದ್ದೀನಿ. ಅವ್ರು ಟ್ಯೂಷನ್ಗೆ ಹೋಗಿದ್ದ, ಅವ್ನು ಮಿಸ್ ಹ್ಯಾಂಡಲ್ ಮಾಡ್ತಾ ಇದ್ದ ಸದ್ಯಕ್ಕೆ.
ಹ್ಞೂ, ಹೇಳ್ತೀನಿ, ಬರ್ತಿ. ಅವ್ರು ಯಾರೋ ಕಸ್ಟಮರ್ ಬಂದಿದ್ದಾರೆ, ಮಾತಾಡ್ತಿದ್ದಾಳೆ, ಹೇಳ್ತೀನಿ.
ಫೋಟೋ ತೆಗಿ ಅವ್ರ ಜೊತೆ ಒಂದು ಫೋಟೋ.
ಹಾಂ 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 ಮಾಡ್ತೀನಿ. ಫೋಟೋನಾ? ಹಾಂ.
ಲಗೇಜ್ ಇದೆ ಇಲ್ಲಿ, ಹಿಂಗೆ ತೆಗಿ.
ಮ್ಯಾಮ್, ನೀವೆಲ್ಲಿರೋದು?
ಇಲ್ಲೇ ಆರ್ ಅಂದ್ರೆ ನಂದೂನು ಬಿಸ್ನೆಸ್ ಇದೆ, ಮನೇಲೇ ಮಾಡ್ತೀನಿ ಬ್ಯಾಗ್ಸ್ ಎಲ್ಲ. ಸೊ ಎಲ್ಲ ರೇಟ್ ಐಡಿಯಾ ಇರುತ್ತೆ.
ಯಾವ ಥರ ಬ್ಯಾಗ್ ಮಾಡ್ತೀರಾ ನೀವು?
ಎಲ್ಲ ರಿಟರ್ನ್ ಗಿಫ್ಟ್ ಐಟಮ್ಸ್ ಮಾಡಿರೋದೆಲ್ಲ ಈ ತರ.
ಲೊಕೇಶನ್ನು RR ನಗರ, ಬೆಂಗಳೂರಲ್ಲಿ ರಾಜರಾಜೇಶ್ವರಿ ನಗರ, TN Balakrishna ರಂಗಮಂದಿರ.
ಎಲ್ಲ ಕಡೆ ಕಲ್ತ್ಬಿಡ್ಬೇಕು ಹೆಣ್ಮಕ್ಳು.
ಇವತ್ತು ನಾಳೆ ನಾಡಿದ್ದು, ಇವತ್ತು ನಾಳೆ ನಾಡಿದ್ದು 3 ದಿವಸ ಇರುತ್ತೆ.
ಆಚೆನೂ ಸಹಿ ಅನ್ನಂಗೆ ಇವಾಗ.
ದಯವಿಟ್ಟು ಬನ್ನಿ, ಬಂದು ನಿಮ್ಮ ಕೈಯಲ್ಲಿ ಏನು ಸಾಧ್ಯನೋ ನೋಡಿ. ಇವಾಗ ಇದನ್ನ ನೀವು ಹಾಕ್ಕೊಳ್ಳಲ್ಲ, ನಾನು ಹೇಳೋದು ಇದನ್ನ ನೀವು ಹಾಕ್ಕೊಳ್ಳಲ್ಲ, ಒಂದು ತಗೊಳ್ಳಿ, ತಗೊಂಡು 4 ಜನಕ್ಕೆ ಯಾರಿಗೋ ಕೊಡಿ, ಅವಳಿಗೊಂದು ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ನಾನು ಹೇಳೋದಷ್ಟು. ಹಾಂ, ಇದೇನೋ ಒಂದು ತಗೊಳ್ಳಿ, ಅವಳಿಗೆ ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ಇದೆಲ್ಲ ಅವಳ ಕೈಯಿಂದನೇ ಮಾಡಿರೋದು, ಇದೆಲ್ಲ ಅವಳು ತಗೊಂಡಿರೋದು. ದಯವಿಟ್ಟು ಅವಳ ಚಾನಲ್ಗೆ ಹಾಕಿ ಅವಳು ಬಿಸ್ನೆಸ್ಗೆ ಸಪೋರ್ಟ್ ಮಾಡಿ.
ಅದೇ ಟೈಮ್ ಪಾಸ್ ಅಂತ ಶುರು ಮಾಡಿದ್ದು, ಅದೇ ಜೀವನ ಅಂತ ಏನಿಲ್ಲ. ಸುಮ್ನೆ ಸುಮ್ನೆ ಲೈಫ್ ಎಲ್ಲ ಸುಮ್ನೆ ಅದನ್ನ ಯಾಕೆ ವೇಸ್ಟ್ ಮಾಡೋದು.
Thank you ಗುಂಡ sir. In RR Nagar, TN Balakrishna Rangamandira, Rajarajeshwari Nagar, Bengaluru. ಅಷ್ಟೇ ಸರ್ ನನಗೆ ಇಂಗ್ಲೀಷಲ್ಲಿ ಹೇಳಕ್ ಬರೋದು. ನೋಡಿ, ಅರ್ಧ ಗಾಡಿ ಇಲ್ಲಿ ನಿಲ್ಸಿದಾಳೆ. ಸವಿತಾ ಸವಿ ಇನ್ನು ಅರ್ಧ ಗಾಡಿ ಇಲ್ಲಿ ಇಟ್ಕೊಂಡಿದ್ದಾಳೆ. ಏನಾಯ್ತು?
ತಗೊಂಡು ಹೇರ್ ಕ್ಲಿಪ್.
ಹಾಂ, ಟೈಮ್ ಆಯ್ತಾ? ಅಲ್ಲಿ ನೋಡ್ರಿ ನಮ್ಮ ಸೈನ್ಯ.
8.
ಹ್ಞೂ ಹಾಂ, ನಾನು ಇವತ್ತಿಗೆ ಇಲ್ಲಿಂದ ಹೊರಡ್ತೀನಿ, ಆಯ್ತಾ?
ನಾನು ಬರೀ ಮೀಟ್
ನಾಳೆ ನಾನು 12 ಗಂಟೆ 1 ಗಂಟೆ, 1 ಗಂಟೆಯಿಂದ ಇಲ್ಲೇ ಇರ್ತೀನಿ. ಯಾರಾದ್ರೂ ಬಂದ್ರೆ ಹಾಗೆ ಹೋಗ್ಬಾರ್ದು, ಏನಾದ್ರೂ ತಗೊಳ್ಳೇಬೇಕು. ನಾನು ಇಲ್ಲೇ ಇರ್ತೀನಿ. ಲೊಕೇಶನ್ನು ಅಮ್ಮ, ಇಂಗ್ಲೀಷಲ್ಲಿ ಲೊಕೇಶನ್ ಹೇಳಮ್ಮ, ಇಂಗ್ಲೀಷಲ್ಲಿ ಲೊಕೇಶನ್ ಹೇಳು.
ಇದೇನ್ ಸಭಾಂಗಣ ಇದು? ನಂಗೂ ಮರ್ತೋಗಿದೆ.
ಇದು TN Balakrishna Rangamandira,
This is going on in RR Nagar, BEML layout, the main street of RR Nagar, and the ground name is TN Balakrishna Rangamandira.
Bayalu.
You can say just Rangamandira ground. The fair is going on in Rangamandira ground. The landmark is opposite to Kushal's, and whoever knows Coffee Katte, it is Coffee Katte Road.
ನೋಡಿ, ನನ್ನ ನೋಡೋದಿದ್ದೇ ಇರುತ್ತೆ. ನಮ್ಮ ಸವಿತನ್ ತೋರಿಸ್ತೀನಿ. ನಾನು ಹೋಗ್ತೀನಿ, ಮನೆಗೆ ಹೋಗ್ತೀನಿ, ನಿಮ್ಗೆ ಬರ್ಬೇಕು. ಹ್ಮ್ ಹ್ಮ್ ನೋಡಿ, ನಾಳೆ ನಾನು 1 ಗಂಟೆಯಿಂದ ಇಲ್ಲೇ ಇರ್ತೀನಿ. ಸವಿತಂದು ಬಿಸ್ನೆಸ್ ಆಗಿದೆಲ್ಲ ನಾನೇ ಒಂದು ಅವಳೇ ಇತ್ತನ್ಬಿಟ್ಟಿದ್ದಾಳೆ ಸೂಟ್ ಕೇಸು ಸೂಟ್ ಕೇಸು.
ಇಲ್ಲಿ ನೋಡಿ, ಈ ಸೂಟ್ ಕೇಸ್ನ ಇಡಕ್ ಜಾಗ ಇಲ್ದಿರ ಅಲ್ಲಿ ಇಟ್ಟಿರೋದು. ಅದನ್ನ ತೆಗಿಯಕ್ಕೆ ಟೈಮ್ ಇಲ್ಲ.
ದಯವಿಟ್ಟು
ಟೆರಕೋಟ ಜ್ಯುವೆಲರಿ ಐತೆ ಎಲ್ಲ ಒಳಗಡೆ.
ನನ್ನ ಫ್ರೆಂಡ್ ಭಾರತಿ ಅಂತಿದ್ದಾಳೆ, ನನ್ನ ಕ್ಲೋಸ್ ಫ್ರೆಂಡು. ಅವಳು ನೀನ್ ತುಂಬಾ ಫ್ಯಾನ್ ಅಂತೆ, ಅದಕ್ಕೆ ಆಯ್ ಅಂತ ಹೇಳು. ಹೇಳು ಭಾರತಿ, ಆಯ್ ಅಂತ ಹೇಳು. ನಾನು ಹೊರಡ್ತೀನಿ ಮನೆಗೆ, ಟೈಮ್ ಆಗೋಯ್ತು ನನ್ಗೆ.
ಹಾಯ್ ಹಾಯ್ ಮ್ಯಾಮ್.
ಎಲ್ರು ಆಯ್ ಸವಿತಕ್ಕ ಸವಿತಕ್ಕ ಅಂತಿದ್ದಾರೆ. ನಾನ್ ಬೇಡ ಅಲ್ವಾ ಇವತ್ತು? ಸವಿತಾ ಬೇಕಲ್ವಾ?
ಇಲ್ಲ, ನಿಮ್ ಫ್ಯಾನ್ಸ್ ಕೆಲವೊಬ್ರು ನೋಡ್ತಾ ಇರ್ತಾರೆ ನನ್ ವಿಡಿಯೋಸ್ನ.
TN Rangamandira ಸರಿಯಮ್ಮ, thank you, thank you. TN Balakrishna Rangamandira, TN Balakrishna Rangamandira.
ಹಾ, ಬಾಲಕೃಷ್ಣ. Metro ಇಂದ 3 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ, RR Nagar metro.
Thank you, thank you Swami, thank you Swami. Same ನಿಮ್ಮ ತಂಗಿನೇ ಇವಳು, ಅಕ್ಕ ಅಲ್ಲ ತಂಗಿನೇ ಇವಳು ನಿಮ್ಗೆ. ಅವಳಿಗೆ ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡಿ ಸ್ವಾಮಿ. ನಾನು ಬೇಕಾದ್ರೆ ಅವಳ ನಂಬರ್ ಇಲ್ಲಿ ಇರುತ್ತೆ, ತಗೊಳ್ಳಿ. ಅವ್ರ ಸ್ವಾಮಿ ಅನ್ನೋರ್ಗು ಇಲ್ಲಿಂದ ಅವ್ರ ಅಧ್ಯಕ್ಷರು, ರಾಜ್ಯ ವಿಕಲಚೇತನ ರಾಜ್ಯಾಧ್ಯಕ್ಷರು ಅವರು. ನಾನು ನಿನ್ನ ನಂಬರ್ ಕೊಡ್ತೀನಿ.
ಬ್ರೇಸ್ಲೆಟ್ ಏನಾದ್ರು ಇದೆಯಾ ಮೇಡಮ್?
ಹಾ
ಬ್ರೇಸ್ಲೆಟ್ ಇದೆಯಾ? ಬ್ರೇಸ್ಲೆಟ್ ಏನಾದ್ರು ಇದೆಯಾ ಮಕ್ಕಳಿಗೆ?
ಹ್ಮ್ ಸರಿ, ನಾನು ನಾಳೆ 1 ಗಂಟೆಗೆ ಇಲ್ಲೇ ಇರ್ತೀನಿ.
ಬ್ರೇಸ್ಲೆಟ್ ಇಲ್ಲಿ ನೋಡಿ, ಆ ಕ್ಲಿಪ್ಸ್ ಎಲ್ಲ ಮೇಲೆ ಹಾಕ್ಬಿಟ್ಟಿದ್ದಾರೆ.
1 ಗಂಟೆಯಿಂದ.
ಇಲ್ಲಿ ಇಲ್ಲಿ ಈ ಸೆಂಟ್ರಲ್ ಕ್ಲಿಪ್ ಕ್ಲಿಪ್ನೆಲ್ಲ ಆ ಕಡೆ
ಹಾಯ್ ಸವಿತಾ, ಆದ್ರೆ ನಾಳೆ ಬರ್ತೀನಿ. ಬಾ ಬರ್ತೀನಿ, ನಾನು 1 ಗಂಟೆಯಿಂದ ಇಲ್ಲೇ ಇರ್ತೀನಿ.
ಎಲ್ಲ ಮುಚ್ಚಿಬಿಟ್ಟಿದ್ದಾರೆ.
ಆದ್ರೆ ಯಾರು ಬಂದು ಸುಮ್ಮನೆ ಹೋಗ್ಬಾರ್ದು.
ಕ್ಲಿಪ್ಸ್ ಎಲ್ಲ ತೆಗ್ದು ಆ ಕಡೆ ಹಾಕ್ಬಿಟ್ಟಿದ್ದಾರೆ.
ಏನಾದ್ರೂ ಒಂದ್ ಸಣ್ಣ ಪುಟ್ಟದಾದ್ರೂ ತಗೊಳ್ಬೇಕು.
ದೊಡ್ಡ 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 ಕ್ಲಿಪ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಒಂದ್ ಸಣ್ಣ ಪುಟ್ಟದಾದ್ರೂ ತಗೊಳಂಗಿದ್ರೆ ಬರ್ಬೇಕು, ಇಲ್ದಿದ್ರೆ ಬರಂಗಿಲ್ಲ.
ಯಾರಪ್ಪ ಇದು?
ಅವರಿಗೆ ಸಂಪರ್ಕ ಮಾಡಿದ್ದೇನಕ್ಕ. ಹೌದಾ Swami?
20 rupees.
Thank you, thank you Swami. Hi Nandini madam and Savita madam, thank you, thank you Umashankar sir. ಸರಿ, ನಾನು ಎಂಡ್ ಮಾಡ್ತೀನಿ, ಮಗಳಿಗೆ ಇವಾಗ ಕಾಲ್ಸಿದೆ.
ಎಲ್ರಿಗೂ thanks ವಿಡಿಯೋ ನೋಡ್ತಾ ಇರೋರ್ಗೆ.
ನಾಳೆ.
ಅದರಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೆಲವೊಬ್ರು, ನಿಮ್ ಸಬ್ಸ್ಕ್ರೈಬರ್ ನನ್ ನೋಡ್ತಿದ್ದಾರೆ.
ಹೌದೌದು ಹೌದು
ಮತ್ತೆ ನನ್ಗೂ ನನ್ನ ಚಾನಲ್ ನೋಡೋರು ಕೂಡ ನಿಮ್ಮ ಚಾನಲ್ ನೋಡ್ತಾ ಇರ್ತಾರೆ. ಸೊ ಹಂಗಾಗಿ ಮಿಕ್ಸಪ್ ಆಗಿರುತ್ತೆ.
ಹೌದೌದು. ನಾನೊಂದು ಹೇಳ್ತೀನಿ, ದಯವಿಟ್ಟು ಅವಳಿಗೆ ಸಪೋರ್ಟ್ ಮಾಡಿ. ಅವಳ ಚಾನಲ್ಗಾಗ್ಲಿ ಅವಳು ಬಿಸ್ನೆಸ್ಗಾಗ್ಲಿ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಆ ಬ್ಯಾಕ್ ಸೈಡ್ ಹಾಕಿರ್ತೀನಿ ಅಮೌಂಟ್ ನೋಡಿ, 60 rupees one piece.
ನಾಳೆ 1 ಗಂಟೆಯಿಂದ ನಾನು ಇಲ್ಲೇ ಇರ್ತೀನಿ. ಬನ್ನಿ.
Okay okay, thank
ಆದ್ರೆ ಇಬ್ಬರನ್ನೂ ನೋಡಕ್ ಬರ್ಬೇಕು, ಏನಾದ್ರು ತಗೊಳಕ್ ಬರ್ಬೇಕು. ಸುಮ್ನೆ ಬರ್ಬಾರ್ದು. ಸುಮ್ನೆ ಬಂದ್ರೆ ಕೋಲ್ ತಗೊಂಡು ಹೊಡಿಯೋದು. ಏನ್ ಸವಿತಾ?
ನನ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ ಫಸ್ಟ್. ಹೆಂಗ್ ಹೆಂಗ್ ಮಾತಾಡೋದು ಗೊತ್ತಾಗ್ಲಿಲ್ಲ ನನ್ಗಂತ.
ಹ್ಮ್ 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 thank you ಪಾ ಇಷ್ಟೊತ್ತು.
20.
Thank you Savita.
Okay okay, thank you, thank you, thank you ma'am.
ಇಷ್ಟೊತ್ತು ಸಪೋರ್ಟ್ ಮಾಡಿದ್ದು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you. Jai Shriram.
ಇದೆಲ್ಲ ನೀವು ಮಾಡಿರೋದು.